ತೊಗೊಂಡು ಏನ್ ಮಾಡ್ತೀರಿ ನೀವು? ಈಗ ನೋಡ್ರಿ, ಇನ್ನೊಂದು 15 ದಿನ ಹೋಲಿ ಬಿಸಿಲಿಗೆ ಹಿಂಗೆ ನೋಡ್ಕೋತ ಕೂತಿರ್ತೀರಿ ಕಟ್ಟಿ ಮ್ಯಾಗ. ಕರೆಂಟ್ ಹೋದ್ರೆ ಏನ್ ಮಾಡ್ತೀರಿ? ಅವಾಗ ಏನ್ ಮಾಡ್ತೀರಿ? ನಾವು ಫೋನ್ ಮಾಡ್ತೀವಿ KEBಗೆ, ಅಲ್ಲೇ ಹೋತಂದ್ರೆ ಏನ್ ಮಾಡ್ತೀರಿ? ಅದು ಭಗವಂತ ಕೊಟ್ಟಿದ್ದು ನಿಮ್ಮ ತಾತ್ಕಾಲಿಕ. ಅದು ಅವನ ಗಾಳಿನ ಬಂದ್ ಮಾಡಿದ್ರೆ ಏನ್ ಮಾಡ್ತೀರಿ ನೀವು? ಏನು ಮಾಡ್ಲಿಕ್ಕಾಗಲ್ಲ. ಅದಕ್ಕ ನೀ ಕೊಟ್ಟಿದ್ದೆ ಅಂದ್ಕೊಂಡು ನಾ ಆರಾಮದಿನಪ್ಪ, ನೀನೇ ಕೊಟ್ಟಿದ್ದ ಗಾಳಿ, ನೀನೇ ಕೊಟ್ಟ ನೀರು, ನೀನು ಕೊಟ್ಟ ಬೆಳಕು, ಇವೆಲ್ಲವೂ ನಿಂದ. ಏನ್ರಿ ಕರೆಂಟ್ ನಮ್ದೈತ್ರಿ, ಬೇಕಾದ್ರೆ ನಾವು ಕೂಲರ್ ಹಚ್ಕೊಂಡ್ ಕೂಡ್ಬೇಕಂತೀರಿ. ಇಲ್ಲ, ಅದು ಹೊರಗೆ ಸ್ವಚ್ಛ, ಒಳಗಡೆ ಒಳಗೊಂದು ಜಗತ್ತದ, ಅಲ್ಲಿ ಯಾವಾಗಲೂ ಧಗ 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 ಉರಿತೈತಿ, ಮನಸ್ಸು ಸಮಾಧಾನ ಇರಂಗಿಲ್ಲ ಅಂತಿರ್ತಾರೆ ನೋಡಿ. ನಮ್ಗೆ ಭಾಳ ಟೆನ್ಷನ್ ಆಗೈತ್ರಿ, ಭಾಳ ಮನುಷ್ಯ ನೋವಾಗೈತಿ. ಯಾಕಾಗೈತಿ? ಅನೇಕ ಆಲೋಚನೆ ಮಾಡೋದು. ಅವ್ರು ನಮ್ಮ ಬೇದ್ರಿ, ಇವು ನಮಗೆ ನೋವು ಕೊಟ್ರಿ, ಎಲ್ಲ ಬಿಡಬೇಕು, ಮರಿಬೇಕು. ಬೈದವರನ್ನ ಬಂಧುಗಳೆಂಬೆ ಅಂತ ಬಸವಣ್ಣನವರು. ಯಾರು ನಿಮ್ಗೆ ಬೈತಾರಲ್ಲ, ಭಾಳ ಚಲೋ ಆತ್ರಿಪ್ಪ, ಭಾಳ ಆರಾಮ ಆತ್ ನೋಡ್ರಿ ಅಂತ ಅಂದ್ರೆ ಆರಾಮಿರ್ತೀವಿ. ಅದಕ್ಕೆ ಶರಣರು, ಸಂತರು, ದಾಸರು, ಯೋಗಿಗಳು, ಮಹಾಪುರುಷರು ಅವರೆಲ್ಲ ಏನ್ ಹೇಳಿದ್ರು ಅಂತಂದ್ರ, ಈ ನಾದದ ಮೂಲಕ ನಿಮ್ಮ ಬಾಳ ಬೆಳಗಿಸಿಕೊಳ್ಳ್ರಿ, ಇದರ ಮೂಲಕ ಅಂತರಂಗ ಮತ್ತು ಬಹಿರಂಗ ಶುದ್ಧಿ ಆಗ್ತತೆ ಅನ್ನೋ ಮಾತನ್ನು ಹೇಳಿ, ಇವತ್ತು ನೋಡಿ ನಮ್ಮ ಯಂಕಪ್ಪ ಸುಕ್ತೇಕರ್, ಯಂಕಪ್ಪ ಸುಕ್ತೇಕರ್ ಏನ್ ಮಾಡ್ತಾರ ಅವ್ರೆ? ಗೋಂದಳಿ, ಗೋಂದಳಿ ಕೇಳಿದ್ ನೀವೆಲ್ಲ, ಗೋಂದಳಿ ಹಾಕ್ತಾರ ಅವ್ರು. ಆ ಮನುಷ್ಯ ಇವತ್ತ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟದ. ಇವತ್ತೆಲ್ಲರೂ ನಾವು ಅವರಿಗೆ ಈ ವೇದಿಕೆ ಮೂಲಕ ಅವ್ರನ್ನ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂದ್ರೆ ಅವರಿಗೆ ಬದುಕು ಬೇರೆ ಅಲ್ಲ, ಕಲೆ ಬೇರೆ ಅಲ್ಲ, ಬದುಕೇ ಕಲೆ, ಕಲೆನೇ ಬದುಕು ಅವ್ರಿಗೆ. ಅಂಥ ವ್ಯಕ್ತಿಯನ್ನು ಗುರುತಿಸಿ ಭಾರತ ಸರ್ಕಾರ ಬಹುಶಃ ನನ್ನ ಅನಿಸುತ್ತೆ ನಮ್ಮ ಬಾಗಲಕೋಟೆ ಜಿಲ್ಲೆ ಪದ್ಮಶ್ರೀ ತೊಗೊಂಡ್ರಲ್ಲಿ ಬಹುಶಃ ಎರಡನೇದವರು. ಮಧ್ಯದ ಇಬ್ರಾಹಿಂ ಸುತಾರ್, ಇಬ್ರಾಹಿಂ ಸುತಾರ್ ಮಹಾಲಿಂಗಪುರದವರು, ಆಮೇಲೆ ನಮ್ಮ ಬಾಗಲಕೋಟೆಯ ಯಂಕಪ್ಪ ಸುಕ್ತೇಕರ್ ಅವ್ರ ಮನೆತನಕ್ಕೆಲ್ಲ ಬಂತು. ಅದೊಂದು ಕಲೆ ನೋಡ್ರಿ. ಬಳ್ಳಾರಿ ಹೋರಿ ಒಂದು 100 ವರ್ಷ ಅಜ್ಜಿಗೆ ಆ ಪೇಪರ್ ನೋಡಿರ್ಬೇಕು ನೀವು, ಹಣ್ಣು ಹಣ್ಣು ಆಗೈತಿ ಮುದುಕಿ. ಇವತ್ತಿಗೂ ಗೊಂಬೆ ಆಟ ಆಡ್ತಾಳ ಆಕಿ. 100 ವರ್ಷ ಆಗಿ ಆಕಿ ಹೆಣ್ಮಗಳಿಗೆ ಆಕಿ ಭಾರತ ಸರ್ಕಾರ ಏನ್ ಮಾಡ್ತು? ಪದ್ಮಶ್ರೀ ಕೊಡ್ತು. ನೀವ್ ಎಷ್ಟು ಅಂತಸ್ತು ಮನೆ ಕಟ್ಟಿರ್ತೀರ, ನಿಮ್ಗೆ ಯಾಕೆ ಕೊಟ್ಟಿಲ್ಲ? ನೀವಲ್ಲ. ಇದು ಬಾಹ್ಯ ಸೌಂದರ್ಯ, ಅಂತರಂಗದ ಸೌಂದರ್ಯ. ಅದಕ್ಕೆ ಹೇಳಿದ ಬಸವಣ್ಣವರು ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿ. ಅದಕ್ಕೆ ನಾವು ಬಹಳ ಬಹಿರಂಗ ಶುದ್ಧಿ ಮಾಡ್ಕೊಳ್ಳೋದು ಬೇಡ, ಅಂತರಂಗವನ್ನು ಶುದ್ಧಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡೋಣ ಅಂತ ಹೇಳಿ ಇವತ್ತು ನಮ್ಮ ಬಡಿಗೇರ್ ಸರ್ ಅವರ ಸಂಗೀತ ವಾರ್ಷಿಕೋತ್ಸವ. ನಾವು ಅಂತೇಳಿ ಬಿಡ್ರಿ, ನಾವು ಅವ್ರ ಜೊತೆಗೆ ಇರ್ತೀವಿ, ನಾವು ಅವರ ಪರಮ ಅಭಿಮಾನಿಗಳು, ಅವರೊಂದಿಗೆ ಸದಾಕಾಲ ಇರ್ತೀವಿ. ನಮ್ಮ ಕಾಲೇಜಾಗಂತೂ ಏನೋ ಫಂಕ್ಷನ್ ಆದರೂ ಅವ್ರನ್ನ ಕರೆಸಿದ್ವಿ ನಾವು. ಅವ್ರು ಹಿರಿಯರು ನಮಗೆ. ನಮ್ಮ ಕಾಲೇಜ್ ಒಳಗೆ, ಬಸವೇಶ್ವರ ಆರ್ಟ್ಸ್ ಕಾಲೇಜ್ ಒಳಗೆ ಮತ್ತು ಬಾಗಲಕೋಟೆ ಊರಾಗ ಏನೋ ನಡೀತದೆ ಬಡಿಗೇರ್ ಸರ್ ಬೇಕು. ಅವ್ರ ಮಕ್ಕಳು ಬಾಗಲಕೋಟೆಯಾಗ ಒಂದು ಏನೋ ಸಂಗೀತ ಫಂಕ್ಷನ್ ಇರ್ತದೆ, ಅವ್ರ ಮಗ, ಅವ್ರ ಒಂದು ಮಗ ಒಂದು ತಬಲಾಕರ್ ಇರ್ತೈತಿ, ಪೆಟ್ಟಿಗೆ ಇರ್ತೈತಿ, ಹಾಡಾಕರ್ ಇರ್ತೈತಿ. ಅಷ್ಟ್ರ ಮಟ್ಟಿಗೆ ಅವ್ರ ಮಕ್ಕಳು ಜನಪ್ರಿಯ ಅದಾರ. ಅವ್ರು ಮಾಡಿ ಪುಣ್ಯ ಹೆಂಗಪ್ಪ ಅಂದ್ರೆ ಎಲ್ಲ ಮಕ್ಕಳು ಸಂಗೀತ ಅದಾರ, ಹಂಗೆ ಸಿಗುದಿಲ್ಲ. ಹಾಗಾಗಿ ಇವತ್ತು ನಮ್ಮ ಕರ್ಣಕುಮಾರ್ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರು, ಇಂಥ ಒಂದು ಕಾರ್ಯಕ್ರಮಗಳಿಗೆ ಅವರು ಪ್ರೋತ್ಸಾಹ ಕೊಡ್ತಾ ಬಂದಿದ್ದಾರೆ. ಅವರ ಇಲಾಖೆ ಸತತ ಹೀಗೆ ನಮ್ಮ ಅವರು ಒಂದು ಪಟ್ಟಿನ ಮಾಡ್ಬೇಕು ನನಗೆ ಕೇಳಿದ್ರು. ಬಾಗಲಕೋಟೆ ಒಳಗೆ ಎಷ್ಟು ಮಂದಿ ವಯಸ್ಸಾದವರು ಅದಾರ, ಯಾರ್ಯಾರಿಗೆ ಏನು ಸಿಕ್ಕಿಲ್ಲ ಒಂದು ಪಟ್ಟಿ ಮಾಡ್ಬೇಕು ನೀವು. ನಿಮ್ಮ ಇಲಾಖೆ ಕರ್ತವ್ಯ ನಾ ಭಾವಿಸ್ಕೊತೀವಿ. ಅಂದ್ರೆ ನಿಮಗೆ ಆಶ್ಚರ್ಯ ಅನ್ಬೇಕು, ಬೆಂಗಳೂರಿಗೆ ಹೋದ್ರೆ ನೀವು ಯಾರ್ಯಾರೋ ಒಂದು 25-30 ಶಿಫಾರಸು ಪತ್ರ ತಗೊಂಡು ಹೋಗ್ಬಿಡ್ತಾರೆ, ಅವ್ನು ಏನೂ ಸಾಧನೆ ಇರಂಗಿಲ್ಲ. ಅದು ಇವತ್ತು ಬಡಿಗೇರ್ ಸರ್ ಅವ್ರಿಗೆ ಯಾವಾಗ ಸಿಕ್ಕತ್ತೆ ಅಕಾಡೆಮಿ ಪ್ರಶಸ್ತಿ ಅಂತ ಹೇಳಿ ನೋಡೋಣ. ಅವ್ರಿಗೆ 75 ದಾಟಿ ಮೇಲೆ ಸಿಕ್ಕತ್ತೆ. ಅಲ್ಲಿ ಮಟ್ಟ ಕಣ್ಣೇ ಇರಂಗಿಲ್ಲ, ಸರ್ಕಾರ ಕಣ್ಣು ಇರಂಗಿಲ್ಲ, ಕಿವಿ ಇರಂಗಿಲ್ಲ, ಚರ್ಮ ದಪ್ಪ ಇರ್ತೈತೆ. ಅದಕ್ಕೆ ಸಂಸ್ಕೃತಿ ಇಲಾಖೆ ಅಂತದ ಒಂದು, ಅದಕ್ಕೊಂದು ಮಂತ್ರಿ ಇರ್ತಾನ, ಅದಕ್ಕೊಂದು ಇಲಾಖೆ ಅದ, ಜಿಲ್ಲಾಕ್ಕೊಂದೊಂದು. ಅವ್ರು ಏನ್ ಮಾಡ್ಬೇಕಂದ್ರೆ ಬಾಗಲಕೋಟೆ ಜಿಲ್ಲೆ ಒಳಗ ಎಷ್ಟು ಮಂದಿ ಕಲಾವಿದರು 60 ವರ್ಷ ದಾಟಿದವರು, 60 ವರ್ಷ ದಾಟಿದ ಎಷ್ಟು ಮಂದಿ ಅದಾರ, ಅವ್ರು ಏನು ಕೊಡುಗೆ ಕೊಟ್ಟಾರ ಸಂಗೀತ ಕ್ಷೇತ್ರಕ್ಕೆ, ಅವ್ರಿಗೆ ಪ್ರಶಸ್ತಿ ಸಿಕ್ಕವ ಹೆಂಗು, ಸಿಕ್ಕಿದ್ರೆ ಹೆಂಗ್ ಸಿಕ್ಕತಿ, ಒಟ್ಟೆ ಸಿಗಲಿಲ್ಲ ಅಂದ್ರೆ ನೀವು ಒಂದು ಪಟ್ಟಿ ಮಾಡಿ ಸರ್ಕಾರ ಶಿಫಾರಸು ಮಾಡೋ ಕೆಲಸ ನಮ್ಮ ಇಲಾಖೆ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಯಾಕಂದ್ರೆ ಪಾಪ ಅವ್ರೇನು ತಪ್ಪರಂಗಿಲ್ಲ, ನಮ್ಮಂತ ನೂರಾರು ಮಂದಿ ಹೆಂಗೆ ಭೇಟಿಯಾಗಿ ಪ್ರಶಸ್ತಿ ಕೊಟ್ರಿ ಕೊಟ್ರಿ ಅಂತ ಗಂಟು ಬಿದ್ದೀವಿ, ಅವ್ರ ತಲೆ ಕೆಟ್ಟು ಹೋಗಿ ಮರ ಅಂತ ಕಳಿಸ್ಬಿಡ್ತಾರೆ. ಅದಕ್ಕೆ ನಿಜವಾದ ಪ್ರಶಸ್ತಿ ಯಾರಿಗೆ ಕೊಡ್ಬೇಕಂತಂದ್ರೆ ಯಾರು ದುಡ್ದಾರ, ಯಾರಿಗೂ 65 ದಾಟ್ಯಾವ, ಅವ್ರು ನಿಜವಾದ ಕಲೆಗೆ ಕೆಲಸ ಮಾಡ್ಯಾರ, ಅಂಥವ್ರಿಗೆ ಮೊದಲ ಕೊಡ್ರಿ ಅನ್ನೋ ಮಾತನ್ನು ಹೇಳಿ ಇವತ್ತ ನಾನು ಬಹುಶಃ ಭಾಳ ಮಾತಾಡಿ ಕಾಣಿಸ್ತದೆ. ಹಾಗಾಗಿ ನಿಮ್ಮೆಲ್ಲರೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.